ಹಾಯ್ ಎಲ್ಲ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಿನ್ನೆಯಿಂದ ಹಲವಾರು ಕಮೆಂಟಲ್ಲಿ ಕೇಳ್ತಾ ಇರುವಂಥ ಪ್ರಶ್ನೆ ಏನಪ್ಪ ಅಂತಂದರೆ, ಈಗೇನು KATಗೆ ಅರ್ಜಿಯನ್ನು ಹಾಕ್ತಾ ಇದ್ದಾರೆ ರಿಟ್ಟನ್ನು. ಸೊ ಅದಕ್ಕೆ ಹಲವಾರು ಜನ ಅಭ್ಯರ್ಥಿಗಳು ಈಗ ದಾವೆಯನ್ನು ಹೂಡೋದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನೆಲ್ಲವನ್ನ ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಈಗ ಹೈಕೋರ್ಟಲ್ಲಿ ಬಂದಿರುವಂಥ ನಿಮಗೆ ಆದೇಶ ಗೊತ್ತಾ ಇದೆ, ಏನು 32 ಜನರಿಗೆ ಮುಖ್ಯ ಪರೀಕ್ಷೆಗೆ ಅಲೋ ಮಾಡಿದ್ದಾರೆ. ಸೊ ಅದೇ ರೀತಿ ನಮಗೂ ಕೂಡ ನೀವು ಅವಕಾಶ ಕೊಡಿ ಅಂತ ಈಗ ಕೇಳೋದಕ್ಕೆ ನೇರವಾಗಿ ಈಗ ಹೈಕೋರ್ಟ್ಗೆ ಹೋಗೋದಕ್ಕೆ ಬರಲ್ಲ, ಕಾರಣ KAT ಮೂಲಕನೇ ಮತ್ತೆ ನಾವು ಹೈಕೋರ್ಟ್ಗೆ ಹೋಗಬೇಕು. ಸೊ ಅದಕ್ಕೆ ಈಗ KATಗೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಅಂದ್ಕೊಂಡಿದ್ದೀರಾ ಅವರೆಲ್ಲರಿಗೂ ಕೂಡ ನಾನು ಹೇಳ್ತಕ್ಕಂಥದ್ದು ಇಷ್ಟೇ. ತುಂಬ ಜನ ನನಗೂ ಕೂಡ ಡಾಕ್ಯುಮೆಂಟ್ಸ್ಗಳನ್ನ ಕಳಿಸಿದ್ರಿ. ಸೊ ಡಾಕ್ಯುಮೆಂಟ್ ಕಳಿಸೋದು ಅನ್ನೋದಕ್ಕಿಂತ ನಿಮಗೆ ಒಂದು ಕಾಂಟ್ಯಾಕ್ಟ್ ಡೀಟೇಲ್ಸನ್ನು ಕೊಡ್ತೀನಿ. ಈಗ ಇದರ ನೇತೃತ್ವವನ್ನು ವಹಿಸ್ಕೊಂಡಿರುವಂಥದ್ದು ನಮ್ಮ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಹಾಗೂ ಕಾಂತಕುಮಾರ್ ಸರ್ ಅವರ ಎಲ್ಲ ಕಂಪ್ಲೀಟ್ ಹೋಲ್ ಟೀಮ್. ಸೊ ಅದಕ್ಕೆ ಅವರು ಈಗ ಆಲ್ರೆಡಿ ವಕೀಲರಿಗೆ ಎಲ್ಲವೂ ಕೂಡ ದಾಖಲೆಗಳನ್ನು ಸಿದ್ಧಪಡಿಸಿ ಕೊಡ್ತಾ ಇದ್ದಾರೆ ಕಚೇರಿಯಲ್ಲಿ ಕೂತ್ಕೊಂಡು. ಸಾಧ್ಯವಾದಷ್ಟು ಬೆಂಗಳೂರಿನ ಸುತ್ತಮುತ್ತ ಇರುವಂಥವರು, ಬೆಂಗಳೂರಲ್ಲೇ ಇರುವಂಥವ್ರು ಏನು ಮಾಡಿ, ರಾಜಾಜಿನಗರದಲ್ಲಿರುವಂಥ ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಕಚೇರಿಗೆ, ನಿಮ್ಗೆ ಈಗಾಗಲೇ ಅದರ ಅಡ್ರೆಸ್ಸು ಟೆಲಿಗ್ರಾಮ್ ಗ್ರೂಪಲ್ಲಿದೆ. ಯಾರಿಗೆ ಅದರ ಅಡ್ರೆಸ್ ಗೊತ್ತಿಲ್ಲ ದಯವಿಟ್ಟು ಟೆಲಿಗ್ರಾಮಲ್ಲಿ ನಿಮಗೆ ಮಾಹಿತಿ ಇದೆ, ಲೊಕೇಶನ್ ಇದೆ. ಸೊ ಅಲ್ಲಿಗೆ ಹೋಗಿ ನೇರವಾಗಿ ನಿಮ್ಮ ಎರಡು ಹಾಲ್ ಟಿಕೆಟು, ಅಂದರೆ ಮೊದಲು ಪರೀಕ್ಷೆ ಬರೆದಿದ್ರಲ್ವಾ, ಸೊ ಅದು ಅಗೇನ್ ಇನ್ ಡಿಸೆಂಬರಲ್ಲಿ ಬರೆದಿರುವಂಥ ಎರಡು ಹಾಲ್ ಟಿಕೆಟ್ಗಳು, ನಿಮ್ಮ ಒಂದು ಆಧಾರ್ ಕಾರ್ಡ್ ಪ್ರತಿ, ಮತ್ತು ಅದರ ಜೊತೆ ಅಲ್ಲಿ ಸಂಬಂಧಪಟ್ಟ ವಕಾಲತ್ ಫಾರ್ಮ್ಗೆ ನೀವು ಒಂದು ಸಿಗ್ನೇಚರ್ ಮಾಡಬೇಕಾಗುತ್ತೆ. ಸೊ ಇಷ್ಟನ್ನು ನೀವು ಕಳಿಸ್ಕೊಡ್ಬೇಕು. ಆ್ಯಂಡ್ ವಾಟ್ಸಪ್ ಥ್ರೂ ಕೂಡ ಕಳಿಸ್ಬೋದಾ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಬಟ್ ಅದ್ರ ಬಗ್ಗೆ ನಮಗೆ ಅಷ್ಟೊಂದು ಕ್ಲಿಯರ್ ಆಗಿ ಡಾಕ್ಯುಮೆಂಟು ಸಲ್ಲಿಕೆ ಆಗಲ್ಲ. ಸೊ ನೀವು ನೇರವಾಗಿ ಕಚೇರಿಗೆ ಬಂದು ಕೊಟ್ಟರೆ ತುಂಬ ಒಳ್ಳೆಯದು. ಈಗ ಆಲ್ರೆಡಿ ಒಂದು 300ರಿಂದ ನಿನ್ನೆ ಹತ್ತತ್ರ ಒಂದು 300-400 ಜನ ಕೊಟ್ಟಿದ್ದಾರೆ. KATಗೆ ಆಲ್ರೆಡಿ ಈಗ ಫೈಲ್ ಕೂಡ ಮಾಡ್ತಾ ಇದ್ದಾರೆ. ಸೊ ಅದರ ಜೊತೆ ಇವತ್ತು ಹೈಕೋರ್ಟಲ್ಲೂ ಕೂಡ ಮತ್ತೆ ಕೇಸ್ದು ಹಿಯರಿಂಗ್ ಇದೆ. ಅಗೇನ್ ಏನಿದು ಅಕ್ಷರ ಕನ್ನಡದ ಕೇಸಿತ್ತು, ಅದರದ್ದು ಹಿಯರಿಂಗ್ ಇದೆ. ಸೊ ಒಟ್ಟಿನಲ್ಲಿ ಈಗ KPSCಗೆ ನುಂಗಲಾರ್ದ ತುತ್ತಂತೆ ಈ ಒಂದು KAS ಪ್ರಕರಣ ಕಾಡ್ತಾ ಇದೆ. ಕಾರಣ ಎಲ್ಲ ಕಡೆಯಿಂದಲೂ ಕೂಡ ಈಗ ಪ್ರೆಷರ್ ಅನ್ನೋದು ಶುರುವಾಗಿದೆ. ಇನ್ನೂ ಡೇ ಬೈ ಡೇ ಇನ್ನಷ್ಟು ಅಪ್ಲಿಕೆಂಟ್ಸು ಹೆಚ್ಚಾಗ್ತಾ ಹೋಗ್ತಾರೆ. ಇನ್ನು ಕೆಲವರು ಕೇಳ್ತಾ ಇದ್ರಿ, ನಾವೇ ಇಂಡಿವಿಜುವಲ್ ಆಗಿ ಇದನ್ನ ರಿಟರ್ನ್ ಹಾಕೋಬೋದಾ KATಗೆ, ನಾವು ಕೇಸ್ ಹಾಕೋ, ನಿಮ್ಮ ನಿಮ್ಮ ಅಬಿಲಿಟಿ ಅದು. ನೀವು ಸ್ವತಃ ವಕೀಲರನ್ನು ನೇಮಿಸ್ಕೊಂಡು ನಾವು ಮಾಡ್ತೀವಿ ಅಂತ ಅನ್ನೋದಾದರೆ ಫಿನಾನ್ಷಿಯಲಿ ಸ್ಟೇಬಲ್ ಇದ್ದರೆ ಮಾಡ್ಬೋದು. ಬಟ್ ನಾನು ಕೊಡುವಂಥ ಸಜೆಷನು, ಈಗ ಒಬ್ರಿಗೆ ಅದರ ಒಂದು ಲೀಗಲ್ ನಾಲೆಜ್ ಕಂಪ್ಲೀಟ್ ಆಗಿರುತ್ತೆ. ಈಗ ಆಲ್ರೆಡಿ ಮೇಡಮ್ ಅವರು ಏನು ನಮ್ಮ ಅಕ್ಷಯ ವಕೀಲರು ಆಲ್ರೆಡಿ ಒಬ್ಬರಿಗೆ ಈ ರೀತಿಯಾಗಿ ಕೇಸ್ನಲ್ಲಿ ಅವಕಾಶ ಕೊಡಿಸಿದ್ದಾರೆ. ಸೊ ಅವರು ಒಂದು ಡ್ರಾಫ್ಟನ್ನು ಕ್ಲೀನಾಗಿ ಮಾಡಿರ್ತಾರೆ, ಆ ವಿಷಯದಲ್ಲಿ ಕಂಪ್ಲೀಟ್ ಆದಂಥ ಆರ್ಗ್ಯುಮೆಂಟ್ಸ್ ಎಲ್ಲ ನಾಲೆಜ್ ಇರುತ್ತೆ. ಸೊ ಅಗೇನ್ ಅವ್ರ ಮೂಲಕನೇ ಈಗ ಉಚಿತವಾಗಿದ್ದು ಯಾವುದೇ ಫೀಸ್ ಕೂಡ ಇಲ್ಲ ನಿಮಗೆ. ನೀವು ಜಸ್ಟ್ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಕೊಟ್ಟರೆ ಸಾಕು, ಅವರೇ ಫೈಲ್ ಮಾಡಿಕೊಂಡು ಅದನ್ನು ಪ್ರಕರಣವನ್ನು ಮುನ್ನಡೆಸೋ ಕಾರಣ ದಯವಿಟ್ಟು ನೀವು ಇಂಡಿವಿಜುವಲ್ ಆಗಿ ಫೈಟ್ ಮಾಡೋಕೆ ಹೋದರೆ ಮಿನಿಮಮ್ ಈಗ 25ರಿಂದ ಒಂದು 50,000ದವರೆಗೂ ವೆಚ್ಚ ಆಗುತ್ತೆ ಫೈಲ್ ಮಾಡೋದಕ್ಕೆಲ್ಲನೂ. ಸೊ ದಯವಿಟ್ಟು ಯಾರು ಕೂಡ ಆ ರೀತಿ ವೆಚ್ಚವನ್ನು ಮಾಡ್ಕೊಳ್ಳೋ ಬದಲು ನೇರವಾಗಿ ಕಚೇರಿಗೆ ಬಂದು ಕೊಡ್ಬೋದು. ಬಟ್ ತುಂಬ ಜನ ಕೇಳ್ತಾ ಇದ್ರೆ ನಾವು ಬೇರೆ ಬೇರೆ ಡಿಸ್ಟಿಕ್ಕಲ್ಲಿ ಇದ್ದೀವಿ, ಅಲ್ಲಿಂದ ಬರೋದು ಹೇಗೆ ಅಂತ. ಸಾಧ್ಯವಾದರೆ ಒಬ್ಬರು ಯಾರಾದರೂ ಅದರ ಜವಾಬ್ದಾರಿಯನ್ನು ತೆಗೆದುಕೊಂಡು ಉಳಿದಂಥ ಅಭ್ಯರ್ಥಿಗಳದ್ದು ಎಲ್ಲರದ್ದು ಕೂಡ ಡಾಕ್ಯುಮೆಂಟ್ಸ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ಬರ್ಬೋದು. ಬಟ್ ಆದರೂ ಡಾಕ್ಯುಮೆಂಟ್ಸು, ವಕಾಲತ್ ಫಾರ್ಮ್ದು ಸಿಗ್ನೇಚರ್ ಅದು ಇದು ಬೇಕಾಗುತ್ತೆ. ಬಟ್ ಅದಕ್ಕೆ ನೀವು ನೇರವಾಗಿ ಕಾಂತಕುಮಾರ್ ಸರ್ನ ಕೂಡ ಕಾಂಟ್ಯಾಕ್ಟ್ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಬೋದು. ಸಂಬಂಧಪಟ್ಟ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಅವ್ರದ್ದು ಅಕ್ಷ ಅಫಿಷಿಯಲ್ ಗ್ರೂಪಲ್ಲಿ ಇದೆ. ಸೊ ಅಲ್ಲಿ ನಿಮಗೆ ಅವರು ಏನು ಹೇಳ್ತಾರೆ ಒಂದು ಸಜೆಷನ್ನ ಫಾಲೋ ಮಾಡ್ಬೋದು. ತುಂಬ ಜನ ನಿನ್ನೆಯಿಂದ ಆದಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಬಂದು ಅಭ್ಯರ್ಥಿಗಳು ತಮ್ಮ ಒಂದು ದಾಖಲೆಗಳನ್ನು ಕೊಟ್ಟು ಹೋಗಿದ್ದಾರೆ. 2 ಹಾಲ್ ಟಿಕೆಟು ವಿತ್ ನಿಮ್ಮ ಆಧಾರ್ ಕಾರ್ಡ್ ಪ್ರತಿ, ಹಾಗೆ ನೀವು ಅಲ್ಲಿ ಬಂದು ಏನು ಸಿಗ್ನೇಚರ್ ಕೊಡಬೇಕು ಅದೆಲ್ಲವೂ ಕೂಡ ಕಂಪ್ಲೀಟಾಗಿ ಕೊಟ್ಟು ಹೋಗಿ. ಕಾರಣ ನೀವು ಅಪೂರ್ಣವಾಗಿ ಎಲ್ಲ ದಾಖಲೆಗಳನ್ನ ಕೊಟ್ಟರೆ ಅಲ್ಲಿ ನಿಮ್ಮ ಒಂದು ಫೈಲ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಈ ಒಂದು ವಿಷಯದಲ್ಲಿ ಕೊನೆಯ ಒಂದು ಹೋರಾಟ ಇದು. ಅಂತಿಮವಾಗಿ KPSCನ ಅಥವಾ ವಿದ್ಯಾರ್ಥಿಗಳ ಅನ್ನೋ ರೀತಿಯಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಈ ಒಂದು ಲೀಗಲ್ ಫೈಟ್ ನಡೆಯುತ್ತೆ. ಯಾಕೆ ತುಂಬ ಜನ ಹೇಳ್ತಾ ಇದ್ದಾರೆ ಅದು ಏನಾಗುತ್ತೆ ಬಿಡಿ, ಇನ್ನೇನು ಎಕ್ಸಾಮ್ ಬಂದ್ಬಿಡುತ್ತೆ ಮೇನ್ಸ್ ಹಂಗೆ ಹಿಂಗೆ ಅಂತ. ಬಟ್ ನಾನು ಹೇಳೋದಿಷ್ಟೇ, ಅದೇನೇ ಬರಲಿ, ಮೇನ್ಸ್ ಮಾಡಲಿ, ಅವ್ರು ಇಂಟರ್ವ್ಯೂ ಮಾಡಲಿ, ಏನೇ ಮಾಡಲಿ, ಬಟ್ ಇಲ್ಲಿ ಕಡೆಯವರೆಗೂ ಅವ್ರಿಗೆ ನ್ಯಾಯ ಕೊಡದೆ ಮುಂದಿನ ಪ್ರೊಸೆಸನ್ನು ಮಾಡೋದಕ್ಕಾಗಲ್ಲ. ಈ ಪ್ರೊಸೆಸನ್ನು ಇಲ್ಲಿಗೆ ಇದು ನಿಲ್ಲಲ್ಲ, ಇದು 2 ವರ್ಷ 3 ವರ್ಷಕ್ಕೂ ಹೋಗ್ಬೋದು ಈ ನೋಟಿಫಿಕೇಶನ್. ಅವ್ರು ಜಾಣರಾಗಿದ್ದರೆ ಈ ಒಂದು ವಿಚಾರದಲ್ಲಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ರು. ಬಟ್ ಅವ್ರ ಜಾಣತನದ ನಡೆಯನ್ನು ತೋರ್ತಾ ಇಲ್ಲ. ಆ್ಯಂಡ್ ಇವನ್ ಸರ್ಕಾರ ಕೂಡ ಅವರಿಗೆ ಕಂಪ್ಲೀಟ್ ಆಗಿ ಸಹಕಾರವಾಗಿ ನಿಂತಿರುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ನೋಡೋಣ ಕಡೆಗೆ ಯಾರ ಒಂದು ಬಲಾಬಲ ಇಲ್ಲಿ ಗೆಲ್ಲುತ್ತೆ ಅಂತ. ಸೊ ಅದಕ್ಕೆ ಸಾಧ್ಯವಾದಷ್ಟು ಡಾಕ್ಯುಮೆಂಟ್ಸ್ ಕಳಿಸೋದ್ರ ಬಗ್ಗೆ ಕೇಳ್ತಾ ಇದ್ರಿ. ಸೊ ನಾನು ಅದು ಕಮೆಂಟಲ್ಲೂ ಕೂಡ ನಿಮಗೆ ವಾಟ್ಸಪ್ ನಂಬರ್ನ ಪಿನ್ ಮಾಡಿರ್ತೀನಿ, ನೀವು ಅದಕ್ಕೂ ಕೂಡ ಕಳಿಸ್ಬೋದು. ಅಥವಾ ಅದಾಗಿಲ್ಲ ಅಂದರೆ ನೇರವಾಗಿ ಕಚೇರಿಗೂ ಕೂಡ ಬಂದು ಕೊಟ್ಟು ಹೋಗ್ಬೋದು. ಫೀಸ್ ಬಗ್ಗೆ ತುಂಬ ಜನ ಕೇಳಿದ್ರೆ ಯಾವುದೇ ರೀತಿಯಂತ ಅವರು ಉಚಿತವಾಗಿ ನಿಮಗೆ ಈ ಒಂದು ಪ್ರಕರಣದಲ್ಲಿ ನಾವು ಸಹಾಯ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ದಯವಿಟ್ಟು ನೀವು ಅವರಿಗೆ ಸಾಧ್ಯವಾದಷ್ಟು ಯಾವ ರೀತಿಯಾಗಿ ಸಮಂಜಸವಾಗಿ ಪ್ರಕ್ರಿಯೆಗೆ ನೀವು ಸಹಾಯ ಮಾಡ್ಬೋದು ಅದನ್ನು ಮಾಡಿ, ಖಂಡಿತವಾಗಿ ಒಂದು ಒಳಿತಾಗುತ್ತೆ ಅಂತ ಹೇಳ್ತಾ ಧನ್ಯವಾದ.